Hi friends, welcome back my channel. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಕ್ಷ ಇರೋದ್ರಿಂದ ವ್ಲಾಗ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಚಿಕನಿಗೆ ಏನೇನು ಬೇಕು, ನಾವು ನಾನ್ ವೆಜ್ ಮಾಡ್ತೀವಿ. ಸೊ ಚಿಕನಿಗೆ ಏನೇನು ಬೇಕು, ಈರುಳ್ಳಿ ಮತ್ತು ಟೊಮೊಟೊ, ಕಾಯಿ ಎಲ್ಲನೂ ರೆಡಿ ಮಾಡಿ ರುಬ್ಕೊಳ್ಳೋಕ್ಕೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಹಸ್ಬೆಂಡ್ ಮನೇಲಿ ನಾನ್ ವೆಜ್ ಮಾಡ್ತಾರೆ, ಅಪ್ಪನ ಮನೇಲಿ ಸಿಹಿ ಮಾಡ್ತಾರೆ. ಸೊ ಅದಕ್ಕೆ ನಾವಿವತ್ತು ಇಲ್ಲಿ ಪಕ್ಷ ಇರೋದ್ರಿಂದ ನಾನ್ ವೆಜ್ಜಿಗೆ ಏನೇನು ಬೇಕೆಲ್ಲ ರುಬ್ಕೊಂಡು ರೆಡಿ ಮಾಡ್ಕೊಂಡಾಯಿತು. ಈಗ ಚಿಕನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಚಿಕನ್ನು, ಮಟನ್ನು ಮತ್ತು ಕಾಳು, ಕಾಳುಗೊಜ್ಜು ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ವಿ. ಸಂಜೆ ನಾವು ಎಡೆ ಇಕ್ಕೋದು, ಸೊ ಅದಕ್ಕೆ ನಿಧಾನಕ್ಕೇ ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ. ಹಬ್ಬ ಎಲ್ಲ ಮುಗ್ದು ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಊಟಕ್ಕೂ ಹೇಳಿದ್ವಿ, ಊಟಕ್ಕೂ ಬಂದಿದ್ದರು ಜನ. ಎಲ್ಲ ರುಬ್ಬಿ ರೆಡಿ ಮಾಡಿಕೊಂಡು ಎಲ್ಲನೂ ಕೂಡ ಒಂದೊಂದಕ್ಕೆ ಏನೇನು ಬೇಕು ಎಲ್ಲನೂ ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸ್ವಲ್ಪ ಜಾಸ್ತಿನೇ ಮಾಡೋದು, ಯಾಕಂದರೆ ಊಟಕ್ಕೂ ನಾಲ್ಕು ಜನಗಳು ಬರ್ತಾರೆ, ಅವ್ರಿಗೆ ಹೇಳಿರ್ತೀವಿ. ಊರಲ್ಲಿ ಒಂದು ಸ್ವಲ್ಪ ಜನಗಳು ಬರ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲನೂ ಕೂಡ ಜಾಸ್ತಿ ಜಾಸ್ತಿನೇ ಮಾಡ್ತಾಯಿರೋದು. ಎಲ್ಲ ಥರದ್ದು ರೆಡಿ ಮಾಡಿಕೊಂಡು ಎಡೆಗಿಕ್ಕಕ್ಕೆ ಸ್ಟಾರ್ಟ್ ಮಾಡಿದ್ವು. ಸಂಜೆ ಆರು ಗಂಟೆಗೆ ಎಲ್ಲ ಮುಗೀತು. ಬೆಳಗ್ಗೆ ಸ್ಟಾರ್ಟ್ ಮಾಡಿ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಚಿಕನ್ನು, ಮಟನ್ನು, ಗ್ರೇವಿ, ಮುದ್ದೆ, ಅನ್ನ, ಸಾರು ಎಲ್ಲ ಕೂಡ ರೆಡಿ ಮಾಡ್ಕೊಂಡ್ವಿ. ಇದು ಎಲ್ಲ ಬೇಯ್ದು ರೆಡಿ ಆಗೋಷ್ಟೊತ್ತಿಗೆ ಎಡೆಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಕಳಸ ಎಲ್ಲ ಇಟ್ಟು, ಬಾಳೆದೆಲೆ ಇಟ್ಟು, ಬಾಳೆದೆಲೆ ಎಲ್ಲ ಇಟ್ಬಿಟ್ಟು ಹಣ್ಣು, ಸ್ವೀಟ್ಸು ಏನೇನು ಮಾಡಿದ್ವು, ಯಾವ್ಯಾವ ಥರದ್ದು ಮಾಡಿದ್ವು ಅದನ್ನೆಲ್ಲನೂ ಕೂಡ ಹಾಕೊ ಇಟ್ಕೊತಾ ಇದ್ದೀವಿ. ಇಟ್ಕೊಂಡು ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಏಳುವರೆ ಎಂಟು ಗಂಟೆ ಆಗೇ ಹೋಯಿತು. ಆಲ್ರೆಡಿ ಎಲ್ಲರೂ ಊಟಕ್ಕೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಸ್ವಲ್ಪ ಎಷ್ಟೇ ಮಾಡಿದ್ರು ಲೇಟ್ ಆಗೇ ಆಗುತ್ತೆ. ಸೊ ಅದಕ್ಕೆ ಬೇಗ ಬೇಗ ಎಲ್ಲನೂ ಇಟ್ಟು ರೆಡಿ ಮಾಡಿಕೊಂಡು ಒಬ್ಬೊಬ್ಬರಾಗಿ ದೇವರಿಗೆ ಪೂಜೆ ಮಾಡಿಕೊಂಡು ಪೂಜೆ ಎಲ್ಲ ಮುಗೀತು. ಎಲ್ಲನೂ ಕೂಡ ಸಂಜೆ ಅಷ್ಟೊತ್ತಿಗೆ ಎಲ್ಲನೂ ಕೂಡ ತೆಗೆದಿಡ್ತಾ ಇದ್ವು.
ಸ್ವಲ್ಪ ಬ್ಯುಸಿ ಇರೋದ್ರಿಂದ ಜಾಸ್ತಿ ಏನು ಏನು ವೀಡಿಯೋ ಏನು ತೆಗಿಯೋಕ್ಕೆ ಹೋಗಲಿಲ್ಲ. ಲಾಸ್ಟಿಗೆಲ್ಲ ಮುಗ್ದಾದ್ಮೇಲೆ, ಎಲ್ಲ ರೆಡಿ ಆದಮೇಲೆ ಒಂದು ಸ್ವಲ್ಪ ಹಂಗೆ ತಕ್ಕೊಂಡಿದ್ದೀನಿ ಅಷ್ಟೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ. ಬಾಯ್.